ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸತ್ಯ ತಿಳ್ಕೊಂಡು ಶಂಕರ ತುಂಬ ಕೋಪ ಮಾಡ್ಕೊಂಡು ಜೊತೆಗೆ ಗೌರಿ ಅಮರ್ ಫೋಟೋ ತಗೊಂಡು ಗಂಗಾ ಗಂಗಾ ಅಂತ ಕಿರ್ಚ್ಕೊಂಡು ಬರ್ತಾ ಇರ್ತಾನೆ. ಇದೇನಿದು ಶಂಕರ ಅವ್ರು ನನ್ನ ಕರಿತಿದ್ದಾರಲ್ಲ ಅಂತ ಅಂದಾಗ, ಏನು ಹೇಳಿ ಶಂಕರ ಅವ್ರೆ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ತಲೆ ಮೇಲೆ ಗನ್ನಿಡ್ತಾನೆ. ಶಂಕರವ್ರು ಏನು ಮಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ಮಾಡ್ದೆಲ್ಲ ಮಾಡಿಬಿಟ್ಟು ಏನು ಮಾಡ್ತೀರಾ ಅಂತ ಕೇಳ್ತೀಯ ಮನೆ ಹಾಳಿ ಅಂತ ಕತ್ನ ಇಸ್ಕಕ್ಕೆ ಅಂತ ಹೋಗ್ತಾ ಇರ್ತಾನೆ. ಬಿಡಿ ಶಂಕರವ್ರೆ ಪ್ಲೀಸ್, ಯಾಕೆ ಇವತ್ತು ಈ ಥರ ಮಾತಾಡ್ತಿದ್ದೀರಲ್ಲ, ಬಿಡಿ ಪ್ಲೀಸ್, ಯಾರಾದರೂ ಎಲ್ಪ್ ಮಾಡಿ ಎಲ್ಪ್ ಎಲ್ಪ್ ಅಂತ ಕಿರ್ತಿರ್ಬೇಕಾದ್ರೆ ಬಾಯಿ ಮುಚ್ಚು ಅಂತ ಗನ್ ತೋರಿಸ್ತಾ ಇರ್ತಾನೆ. ಏನೇ ಏನು ಮಾಡಿಲ್ಲ ಅಂತ ಹೇಳ್ತಿದ್ಯಾ ನೀನು, ಒಂದ ಎರಡ ತಪ್ಪು ಮಾಡಿರೋದು, ಗೌರಿ ಬಗ್ಗೆ ನನ್ನ ಮನಸ್ಸಲ್ಲಿ ಏನೇನು ಹೇಳಿದ್ದೆ ಹೇಳು ಅಂತ ಬೈತಾ ಇರ್ತಾನೆ. ಅಯ್ಯೋ ಶಂಕರವ್ರೆ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಅದು ಗೌರಿ ಬಗ್ಗೆ ನಾನು ನಿಮ್ಮ ಹತ್ರ ಸುಳ್ಳು ಹೇಳ್ತೀನ? ಖಂಡಿತ ಇಲ್ಲ, ನಾನು ಆ ಥರ ಸುಳ್ಳು ಹೇಳೋಕ್ಕಿಲ್ಲ. ಆ ಥರ ಸುಳ್ಳು ಹೇಳಿದ್ರು ಅದು ಅತ್ತೆವ ಹೇಳಿರ್ಬೋದು ಅಂತ ಅನ್ಬೇಕಾದ್ರೆ, ಮುಚ್ಚೆ ಬಾಯ, ಬಾಯ್ ಬಿಟ್ಟರೆ ಬರೀ ಸುಳ್ಳು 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 ಹೇಳ್ತೀಯಲ್ಲೇ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಅಯ್ಯೋ ಶಂಕರವ್ರೆ, ಏನಕ್ಕೆ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಯಾಕೆ ಹಿಂಗೆ ಆಡ್ತಿದ್ದೀರಾ ಅಂದಾಗ ಮತ್ತೆ ಸುಳ್ಳು ಸುಳ್ಳು ಹೇಳ್ತಿದ್ಯಾ, ನಿಜ ಹೇಳೆ, ನೀನು ಏನು ಹೇಳಿದ್ದು ನೆನಪಿಲ್ವಾ ಅಂತ ಅನ್ಬೇಕಾದ್ರೆ, ಇಲ್ಲ ಅದೇನು ಹೇಳಿ ಹೇಳಿ ಅಂತ ಅನ್ಬೇಕಾದ್ರೆ, ಆ ಡಾಕ್ಟ್ರು ಗೌರಿ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಹೇಳ್ದಲ್ಲ, ಅದು ಸುಳ್ಳು ತಾನೇ ಅಂತ ಅಂದಾಗ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಗೌರಿ ನನ್ನ ಮಗಿನ ಅಬಾರ್ಷನ್ ಮಾಡಿಸ್ಕೊಂಡಿದ್ದಾಳೆ ಅಂತ ಹೇಳ್ದಲ್ಲ, ಅದು ನಿಜನೇ, ಅದು ಸುಳ್ಳಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಶಂಕರವ್ರೆ ನಾನು ಹೇಳಿದ ಸತ್ಯ, ನಾನು ನಂಬಿ ನಂಬಿ ಅಂತ ಅನ್ಬೇಕಾದ್ರೆ, ನಿನ್ನ ಮಾತು ಇನ್ನೂ ನಂಬೇಕಾ, ಹಾಗಾದರೆ ಇದೇನಿದು ಅಂತ ಫೋಟೋನ ತೋರಿಸ್ತಿರ್ಬೇಕಾದ್ರೆ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಪಾರ್ವತಿ ಎಲ್ಲರನ್ನೂ ಕಿಟಕಿ ಮುಚ್ಚರೋ ಕಿಟಕಿ ಮುಚ್ಚರೋ, ಬೇಗ ಒಂದು ಸೊಳ್ಳೆನೂ ಬರಬಾರ್ದು ಆ ರೀತಿ ಮುಚ್ಚರೋ, ಪಂಕು ಬೇಗ ಮುಚ್ಚು, ಕೋಳಿ ಚುರುಮುರಿ ಮುಚ್ಚು ಮುಚ್ಚು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುನಂದ ನೀನು ಮುಚ್ಚಿದೆ ಅಂದಾಗ, ಹ್ಞೂ ಅತ್ತೆವ ಮುಚ್ಚಿದೆ ಅಂದಾಗ ನನಗೆ ತುಂಬ ದಿಗ್ಲತ್ತೈತೆ, ದೇವ್ರಿಗೆ ಏನಾಗುತ್ತೆ ಎಂತೋ ನನಗಂತೂ ಗೊತ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಗೌರಿ ಬರ್ತಾಳೆ. ಅಲ್ಲ ಅತ್ತೆವ ಏನು ಮಾಡ್ತಾ ಇದ್ದೀರಾ, ಎಲ್ಲ ಕಿಟಕಿನೂ ಈ ಥರ ಕ್ಲೋಸ್ ಮಾಡಿದರೆ ಗಾಳಿ ಬೆಳಕು ಬರೋದು ಬೇಡವಾ ಅಂತ ಅನ್ಬೇಕಾದ್ರೆ, ಅಯ್ಯೋ ಗಾಳಿ ಬೆಳಕು ಬರಬೇಕಂತ ನನಗೂ ಗೊತ್ತವ, ಆದರೆ ಯಾರ್ಯಾರೋ ಮನೆಗೆ ಬಂದರೆ ಏನು ಮಾಡೋದು ಅಂತ ಕೇಳ್ತಾ ಇರ್ತಾಳೆ. ನಮ್ಮ ಮನೆಗೆ ಏನಕ್ಕೆ ಬೇರೆಯವರೆಲ್ಲ ಬರ್ತಾರೆ ಅಂತ ಅನ್ಬೇಕಾದ್ರೆ, ನಿನಗೆ ಗೊತ್ತಿಲ್ಲ ಗೌರಿ, ಏನು ಗೊತ್ತಾ ಗೌರಿ, ನಮ್ಮ ಮನೆಯಿಂದ ಯಾರೋ ಓಡಾಡ್ತಿರೋಂತ ನನಗೆ ಅನ್ನಿಸ್ತಾ ಇದೆ, ಕಿಟಕಿ ಎಲ್ಲ ತೆಗೆದು ನೋಡಿದ್ರೆ ಯಾರೂ ಇರಲ್ಲ, ಹಾಗೆ ಒತ್ತಾರನೇ ತರಕಾರಿ ತರೋಣ ಅಂತ ಹೋಗ್ತಾ ಇದ್ನ, ಅವಾಗಲೂ ಸಹ ನಾನು ಯಾರೋ ಫಾಲೋ ಮಾಡ್ದಂಗಾಯಿತು, ಹಿಂತಿರುಗಿ ನೋಡಿದರೆ ಯಾರೂ ಇಲ್ಲ. ಮತ್ತೆ ಸಂಜೆ ಸ್ವಲ್ಪ ಹೊತ್ತು ಗಾಳಿ ತಗೊಳ್ಳೋಣ ಅಂತವ ಅಕ್ಕಪಕ್ಕದವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿದ್ನ, ನನ್ನನ್ನು ಯಾರೋ ಫಾಲೋ ಮಾಡ್ದಂಗಾಯಿತು, ಹಿಂತಿರುಗಿ ನೋಡಿದರೆ ಯಾರೂ ಇಲ್ಲ. ಈ ರೀತಿ ಎಲ್ಲ ಆಗ್ತಿತ್ತು, ಯಾಕೆ ಬೇಕು ಅಂತ ಕಿಟಕಿ ಎಲ್ಲ ಕ್ಲೋಸ್ ಮಾಡಿಸ್ತಿದ್ದೀನಿ ಅಂತ ಪಾರ್ವತಿ ಹೇಳ್ತಿರ್ಬೇಕಾದ್ರೆ, ಹೌದು ಅದಕ್ಕೆ ನಮಗೂ ಇದೇ ರೀತಿ ಆಗ್ತಾ ಇದೆ ಅಂತ ಕೋಳಿ ಚುರುಮುರಿನೂ ಹೇಳ್ತಾ ಇರ್ತಾರೆ. ದಾರಿಲಿ ಹೋಗ್ತಿರ್ಬೇಕಾದ್ರೆ ಯಾರೋ ನಮ್ಮನ್ನು ಫಾಲೋ ಮಾಡ್ತಾರೆ ಅನ್ನೋ ಫೀಲ್ ನಮಗಾಗುತ್ತೆ, ಹಿಂತಿರುಗಿ ನೋಡಿದ್ರೆ ಯಾರೂ ಇರಲ್ಲ ಅಂತ ಅಂದಾಗ ಅವರೆಲ್ಲ ಮಾತನ್ನ ಕೇಳ್ಕೊಂಡು ಈ ಕಡೆ ಗೌರಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಪಂಕನು ಹೌದು ಗೌರವ ನಮಗೆ ಹಿಂಗೆ ಆಗ್ತಿದೆ ಅಂತ ಅಂದಾಗ ಸುನಂದ ನಾನು ಸುಮ್ಮನೆ ಭ್ರಮೇಲಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ನನಗೂ ಹಿಂಗೆ ಆಗ್ತಿದೆ ಗೌರವ ಅಂತ ಅವಳು ಹೇಳ್ತಿರ್ಬೇಕಾದ್ರೆ, ಹೌದಾ ಸರಿ ಸರಿ ಟೆನ್ಷನ್ ತೊಗೋಬೇಡಿ, ಇವಾಗಲೇ ನಾನು ಟೈಟಾಗಿ ಸೆಕ್ಯೂರಿಟಿನ ಅರೇಂಜ್ ಮಾಡ್ತೀನಿ, ನಾನು ಮಾಡ್ತಿರೋ ಕೆಲಸನೇ ಅಲ್ವಾ, ಅದಕ್ಕೋಸ್ಕರ ಯಾರು ನಮ್ಮನ್ನು ಫಾಲೋ ಮಾಡ್ತಿದ್ದಾರೆ ಅಂತ ಅಂದಾಗ ಏನವ ಹೇಳ್ತಿದೀಯ ಅಂತ ಪಾರ್ವತಿ ಕೇಳ್ತಾ ಇರ್ತಾಳೆ. ಹೌದು ಅತ್ತೆ, ಇತ್ತೀಚೆಗಷ್ಟೇ ಕಳ್ಬಡ್ಡಿ ವ್ಯವಹಾರ ಮಾಡ್ತಿರೋನ ನಾನು ಕಂಡಿಡ್ತಿದ್ದೀನಲ್ಲ, ಅದಕ್ಕೆ ಮೇ ಬಿ ಯಾರು ನಮ್ಮನ್ನು ಫಾಲೋ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ.
ನೋಡಿ ಅತ್ತೆವ, ಇಡೀ ಜಿಲ್ಲೆನೇ ಕಾಯೋ ನಾನು ನಮ್ಮನೆ ಕಾಯಲ್ವಾ ಅಂತ ಅನ್ಬೇಕಾದ್ರೆ ನೀನು ಇಷ್ಟು ಧೈರ್ಯ ಹೇಳ್ದಲ್ಲ, ನಮಗೆ ಸ್ವಲ್ಪ ಸಮಾಧಾನ ಆಯಿತು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಅದು ಶಂಕರಣ್ಣನ ಮನೆ ಹುಲಿ ಗುಹೆ ಇದ್ದಂಗೆ, ಈ ಮನೆಯೊಳಗೆ ಯಾವನಾರು ಬಂದರೆ ಬದುಕುಳಿತಾನ, ಅಂತೂ ಬಂದರೆ ಅವ್ನು ಸಹಾಯಕ್ಕೆ ಬಂದಿದ್ದಾನೆ ಅಲ್ವಾ ಅಂತ ಎಲ್ಲರೂ ಹೇಳ್ತಿರ್ಬೇಕಾದ್ರೆ, ಹಂಗಂತ ಅಂದಮೇಲೆ ನೀವೇನು ಟೆನ್ಷನ್ ತಗೋತಿದ್ದೀರಾ, ಹೋಗಿ ಡೋರು ಹಾಗೆ ವಿಂಡೋಸ್ ಎಲ್ಲ ಓಪನ್ ಮಾಡಿ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಹೋಗ್ರಲ್ಲ ಹೋಗ್ರಲ್ಲ ಓಪನ್ ಮಾಡಿ ಅಂತ ಪಾರ್ವತಿ ಎಲ್ಲರನ್ನೂ ಕಳಿಸ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಅಮರ್ಗೆ ರಾಖಿ ಕಟ್ತಿರೋ ಫೋಟೋನ ತೋರಿಸ್ತಿರ್ಬೇಕಾದ್ರೆ, ಈ ಫೋಟೋ ನಿಮಗೆಲ್ಲಿ ಸಿಕ್ತು ಶಂಕರವ್ರೆ ಅಂತ ಕೇಳಬೇಕಾದ್ರೆ, ಎಲ್ಲಾದರೂ ಸಿಗಲಿ, ಅದರಲ್ಲಿ ಏನಿದೆ ಅನ್ನೋದನ್ನ ಮೊದಲು ತಿಳ್ಕೊ, ಒಂದು ವೇಳೆ ಈ ವಿಷಯ ಗೊತ್ತಾದರೆ ಎಲ್ಲಿ ಗೌರಿ ಶಂಕರ ಒಂದಾಗ್ತಾರೆ ಅಂತ ನನ್ನ ಹತ್ರ ಸುಳ್ಳು ಬೊಗಳಿದ್ಯಾ ಅಲ್ವೇನೆ ಅಂತ ಬೈತಾ ಇರ್ತಾನೆ. ಇಲ್ಲ ನಾನ್ಯಾಕೆ ಸುಳ್ಳು ಹೇಳಲಿ ಅಂತ ಮತ್ತೆ ವಾದ ಮಾಡ್ತಿರ್ಬೇಕಾದ್ರೆ, ಬಾಯ್ ಬಿಟ್ಟರೆ ಸುಳ್ಳು ಹೇಳ್ತಾ ಇರ್ತೀಯ ಅಲ್ವೇನೆ ಅಂತ ಹೊಡೆಯೋಕೆ ಹೋಗ್ಬೇಕಾದ್ರೆ, ನೋಡಿ ನೀವು ಹೊಡೆದ್ರು ಅಷ್ಟೇ ಬೈದರು ಅಷ್ಟೇ ಏನು ಮಾಡಿದ್ರು ಅಷ್ಟೇ ಸತ್ಯ ಸತ್ಯನೇ ಆಗೋದು, ಗೌರಿಗೆ ಅಬರ್ಷನ್ ಮಾಡಿಸೋದಂತೂ ನಿಜ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಕೋಪ ಮಾಡ್ಕೊಂಡು ಶಂಕರ ಗುರಾಯಿಸ್ತಾ ಇರ್ತಾನೆ. ನೋಡು ನನ್ನ BP ನಾನು ಹತ್ತಿಗೆ ಏರಿಸ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೊ ಅನ್ಬೇಕಾದ್ರೆ, ಗೌರಿನೂ ಹಾಗೆ ಅಮರು ಅಣ್ಣ ತಂಗಿ ಅಂತ ನನಗೆ ಗೊತ್ತಾಗಿದೆ ಇವತ್ತು ಆಯಿತಾ, ಇಡೀ ಜನಗಳೆಲ್ಲ ತಪ್ಪಾಗೆ ಮಾತಾಡ್ಕೊತಾ ಇದ್ರು, ನಾನೇನು ಮಾಡೋಣ, ನೋಡೋರ್ ಕಣ್ಣಿಗೂ ಅದೇ ರೀತಿ ಅವರಿದ್ರು, ಅವ್ರ ಬಿಹೇವಿಯರು ಸಹ ಅದೇ ರೀತಿ ಇತ್ತು, ಅದಕ್ಕೆ ನಾನು ಅನುಮಾನ ಪಟ್ಟೆ, ಅದ್ರಲ್ಲಿ ತಪ್ಪೇನಿದೆ ಅಂತ ವಾದ ಮಾಡ್ತಾ ಇರ್ತಾಳೆ. ನನಗೂ ಅಷ್ಟೇ ಇವಾಗಲೇ ಇವರಿಬ್ಬರು ಅಣ್ಣ ತಂಗಿ ಅಂತ ಗೊತ್ತಾಗಿದ್ದು, ನಾನು ಮಾಡಿದ್ದು ತಪ್ಪೇ, ಸತ್ಯ ಯಾವತ್ತಿದ್ರೂ ಬೂದಿ ಮುಚ್ಚಿದ ಕೆಂಡದ ಥರ ಹೊರಗಡೆ ಬಂದೇ ಬರುತ್ತೆ, ಅದು ಇವತ್ತು ಬಂದಿದೆ, ನಂದು ತಪ್ಪು, ಆದರೆ ನನಗೆ ಗೊತ್ತಿರಲಿಲ್ಲ, ಇವಾಗ ನಾನು ಒಪ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ಮತ್ತಷ್ಟು ಕೋಪ ಬರ್ತಾ ಇರುತ್ತೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನೋಡು ನಾನು ಮಾಡಿದ್ದು ತಪ್ಪಾಯಿತು, ನಾನು ಹೇಳಿದ್ದು ತಪ್ಪಾಯಿತು, ಅದಕ್ಕೋಸ್ಕರ ನಾನು ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ನಿನ್ನ ಹತ್ರನೂ ಗೌರಿ ಹತ್ರನೂ ಕ್ಷಮೆ ಕೇಳ್ತೀನಿ ಅಂದ್ಬಿಟ್ಟು ಶಂಕರನ ಕಾಲಿಗೆ ಬಿದ್ದುಬಿಟ್ಟು ನಮಸ್ಕಾರ ಮಾಡಿಕೊಂಡು ಸಾರಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಗೌರಿ ಹತ್ರನೂ ಕೇಳ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ನಿಂತ್ಕಳೆ ನಾಟಕಾತಿ, ಎಷ್ಟಂತ ನಾಟಕ ಮಾಡ್ತೀಯ ಅಂತ ಅನ್ಬೇಕಾದ್ರೆ, ಅವರಿಬ್ಬರು ಅಣ್ಣ ತಂಗಿ ಅನ್ನೋದು ಎಷ್ಟು ಸತ್ಯನೋ ನಿಮ್ಮ ಮಗುನ ಅವಳು ಅಬರ್ಷನ್ ಮಾಡಿಸ್ಕೊಂಡಿದ್ದಾಳೆ ಅನ್ನೋದು ಅಷ್ಟೇ ಸತ್ಯ ಅಂತ ವಾದ ಮಾಡ್ತಾ ಇರ್ತಾಳೆ. ನನ್ನ ಹತ್ರ ಸಾಕ್ಷಿ ಖಂಡಿತ ಇದೆ, ನಿಮ್ಮ ಮಗು ಈ ಭೂಮಿಲಿ ನೋಡೇ ಇಲ್ಲ, ಈ ಪ್ರಪಂಚನೇ ನೋಡಿಲ್ಲ, ಖಂಡಿತ ಭೂಮಿ ನಿಮ್ಮ ಮಗಳಲ್ಲ, ಬೇಕಾದ್ರೆ ಸಾಕ್ಷಿ ತೋರಿಸ್ತೀನಿ ಅಂತ ಒಂದು ಫೈಲ್ನ ಡಾಕ್ಯುಮೆಂಟ್ ಕೊಡಬೇಕಾದ್ರೆ, ನವರಂಗೆ ಆಟ ಆಡಬೇಡ, ಅವತ್ತು ನೀನು ಇದೇ ರೀತಿ ರಿಪೋರ್ಟ್ ತೋರಿಸಿ ನಾನು ನ್ಯಾಮಾರಿಸ್ದೆ ಅಂತ ಬೈತಾ ಇರ್ತಾನೆ. ಇಂಥ ರಿಪೋರ್ಟ್ನ 10 ನಿಮಿಷದಲ್ಲಿ 100 100 ತತ್ತೀನಿ, ನನ್ನ ಹತ್ರ ನಿನ್ನ ಆಟ ನಡೆಯಲ್ಲ ಅಂತ ಅಂದಾಗ, ಇದು ಒರಿಜಿನಲ್ ರಿಪೋರ್ಟು, ನಾನ್ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಿ, ಇದನ್ನು ಮಾಡಿರೋದು ಡಾಕ್ಟರ್ ಸೌಂದರ್ಯ ಮೇಡಮು, ಹೋಗಿ ಅವ್ರ ಹತ್ರನೇ ಬೇಕಾದ್ರೆ ಚೆಕ್ ಮಾಡಿಸಿ ಅಂತ. ಆಗಲ್ಲ ಅಂತ ಅಂದರೆ ಒಂದು ಕೆಲಸ ಮಾಡಿ, ಬೇರೆ ಎಲ್ಲ ಕಡೆ ಲ್ಯಾಬ್ಗಳಿಗೆ ಹೋಗಿ ಚೆಕ್ ಮಾಡಿಸಿ, ನಿಮಗೆ ಗೊತ್ತಾಗುತ್ತೆ. ಓಹೋ ಗೌರಿ ಬೇರೆ DC ಅಲ್ವಾ, ಅದಕ್ಕೆ ನಿಮಗೆ ಅನುಮಾನ ಅಲ್ವಾ, ಸುಳ್ಳು ಹೇಳ್ಬೋದು ಅಂತ ಒಂದು ಕೆಲಸ ಮಾಡಿಸಿ, DNA test ಮಾಡಿಸಿ, ಅದ್ರಲ್ಲಿ ನಿಮಗೆ ಸತ್ಯ ಗೊತ್ತಾಗುತ್ತಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಶಂಕರ ಹೇಳ್ತಾ ಇರ್ತಾನೆ, ಈ ನವರಂಗಿ ಆಟನ ನೀನು ಎಷ್ಟು ಆಟ ಆಡ್ತಿಲ್ಲ, ನೀನು ನೋಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀಯಾ, ನೀನು ಬರೀ ಸ್ಕ್ರಿಪ್ಟಿಗೆ ನಾನು ನಾಟಕ ಮಾಡ್ಕೊಂಡು ಹೋಗ್ತೀನಿ, ಏನೂ ಸಹ ಪ್ರಶ್ನೆ ಕೇಳಲ್ಲ ಅಂತ ಅಂದ್ಕೊಂಡಿದ್ಯಾ ಅಲ್ವಾ ಅಂತ ಕೇಳ್ತಾ ಇರ್ತಾನೆ. ನೀನಿಲ್ಲಿ ರೆಡಿ ಮಾಡಿದ್ದಿಲ್ಲ ರಿಪೋರ್ಟ, ಇಂಥರ್ದ 10 ರಿಪೋರ್ಟ್ನ ನಾನು ತೊಗೊಬರ್ತೀನಿ, ಅದು ನೀನು ನಂಬಲಿ ಅಂತ ಅಲ್ಲ, ನೀನು ಎಂಥ ಹುಳು ಅಂತ ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು, ಅದಕ್ಕೋಸ್ಕರ ಇಂಥ 10 ರಿಪೋರ್ಟ್ನ ನಾನು ತೊಗೊಬರ್ತೀನಿ ಅಂತ ಆವಾಜ್ ಆಗ್ತಾ ಇರ್ತಾನೆ. ಹಾಗೆ ಇದೇನೋ ಡೈಲಾಗ್ ಹೇಳ್ದಲ್ಲ, ಸತ್ಯ ಅನ್ನೋದು ಬೂದಿ ಮುಚ್ಚಿರೋ ಕೆಂಡ ಅಂತ ಹೇಳ್ದೆ ಅಲ್ವಾ, ಅಲ್ಲ ಅದು ಬೂದಿ ಮುಚ್ಚಿರೋ ಕೆಂಡ ಅಲ್ಲ, ಅದು ಬೂದಿ ಮುಚ್ಚಿರೋ ಸುಳ್ಳು ಅಂತ ಹೇಳ್ತಾ ಇರ್ತಾನೆ.
ಹಾಗೆ ಆ ಸುಳ್ಳನ್ನು ನಾನು ಸರದಿ ಮಾಡ್ತೀನಿ ಆಯಿತಾ, ನಿನ್ನನ್ನು ಮಟ್ಟ ಹಾಕೋದು ನನಗೆ 2 ನಿಮಿಷದ ಕೆಲಸ, ಆದರೆ ನಾನು ಅನುಭವಿಸಿರೋ ನೋವು, ನಾನು ಅನುಭವಿಸಿರೋ ಆತಂಕನ ನೀನು ಅನುಭವಿಸ್ಬೇಕು, ಆ ರೀತಿ ಮಾಡೋಕೆ ಹೊರಟಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನೀನು ಅನುಭವಿಸೋ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಗಂಗಂಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಮತ್ತೆ ಆ ರಿಪೋರ್ಟ್ನ ಬಿಸಾಕಿ ಹೇಳ್ತಾ ಇರ್ತಾಳೆ, ಇಂಥವನ್ನ ನಾನು ಎಷ್ಟು ನೋಡಿಲ್ಲ ನನ್ನ ಜೀವನದಲ್ಲಿ, ಹತ್ರಲ್ಲಿ ಇದು ಒಂದು ಅಂತ ಅನ್ಕೋತೀನಿ, ಇದಕ್ಕೆಲ್ಲ ನಾನು ಕೇರ್ ಮಾಡಲ್ಲ ಅಂತ ನಗಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗೌರಿ ಹತ್ರ ಮಾತಾಡಬೇಕು ಅಂತ ಬರ್ತಿರ್ಬೇಕಾದ್ರೆ ಗೌರಿ ಭುವಿನ ಮಲಗಿಸ್ತಾ ಇರ್ತಾಳೆ. ಗೌರಿ ನಿನ್ನ ಹತ್ರ ಮಾತಾಡಬೇಕು ಅಂತ ಅಂದಾಗ ಅದೇನು ಹೇಳಿ ಶಂಕರವ್ರೆ ಅಂತ ಅನ್ಬೇಕಾದ್ರೆ ಅದು ಅದು ಅಂತ ಕೇಳೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಹಲೋ ಹೇಳಿ, ಏನು ಪುಟ್ಟು ಮಗನ ಸರಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಬಿಡಿ, ವಾರಸ್ದಾರರು ಏನಾದ್ರು ಬಂದರೆ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ಯಾರು ಬಂದರೆ ಮಗನ ಕೊಡಬೇಡಿ ಅಂತ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಗೆ ವಾರಸ್ದಾರರು ಸಹ ಬಂದರೆ ಸರಿಯಾಗಿ ಲೆಟರಲ್ಲಿ ಬರೆದ್ಬಿಟ್ಟು ಕಳಿಸಿ ಆಯಿತಾ, ಯಾಕೆಂದರೆ ಜಗತ್ತಿನಲ್ಲಿ ಯಾರು ಸಹ ಅನಾಥರು ಇರಬಾರ್ದು, ಮೇಯ್ನ್ ಅಪ್ಪ ಅಮ್ಮನ ಪ್ರೀತಿನ ಮಕ್ಕಳು ಯಾವತ್ತೂ ಕಳ್ಕೊಬಾರ್ದು, ಅದೇ ನನ್ನ ಮೇಯ್ನ್ ಇಂಟೆನ್ಷನ್ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಮಕ್ಕಳನ್ನೆಲ್ಲ ಕೇಳಿದೆ ಅಂತ ಹೇಳಿ ನೋಡೋಕೆ ಬರಲಿಲ್ಲ, ಆದರೆ ಖಂಡಿತ ಬರ್ತೀನಿ, ಅಲ್ಲಿವರೆಗೂ ಮಕ್ಕಳನ್ನ ಕಾಯಕ್ಕೆ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಇದೇ ಅದಿದು ಪುಟಾಣಿ ಮಕ್ಕಳು ಅಂತ ಹೇಳ್ತಿದ್ರಲ್ಲ, ನನಗೆ ಗೊತ್ತಿರೋ ಹಾಗೆ ಯಾರ ರಿಲೇಷನಲ್ಲೂ ಇಷ್ಟೊಂಥರ ಮಕ್ಕಳಿಲ್ಲ, ಯಾಕೋ ಕಾಣೆ ಭುವಿಗೆ ಕನೆಕ್ಟ್ ಆಗ್ತಿದೆ, ಫೋನ್ ಇಟ್ಮೇಲೆ ಭುವಿ ನನ್ನ ಮಗಳೇ ಹೆಂಗೆ ಕೇಳ್ತೀನಿ ಅಂತ ಮನಸ್ಸಲ್ಲಿ ಶಂಕರ ಹೇಳ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಗಂಗಾ ಮಾತ್ರ ಸಿಕ್ಕಾಬಟ್ಟೆ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇಂಥದ್ದೊಂದಿನ ಪರಿಸ್ಥಿತಿ ಬರುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ ನಾನು ಸುಳ್ಳು ಸಾಕ್ಷಿನ ರೆಡಿ ಮಾಡ್ಕೊಂಡಿದ್ದೆ, ಬರಲಿ ಬರಲಿ ಅದೇನೇನು ಮಾಡ್ತಾರೆ ನಾನು ನೋಡ್ತೀನಿ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ನಾನು ಹೊಸ ಸಾಕ್ಷಿನ ಸೃಷ್ಟಿ ಮಾಡಿ ಅಪ್ಪ ಮಗಳನ್ನ ದೂರ ಮಾಡೋಕ್ಕೆ ರೆಡಿ ಮಾಡಿದ್ದೀನಿ, ಇದು ನನ್ನ ಗಂಗನ ಹೊಸ ಸ್ಪೆಷಾಲಿಟಿ ಅಂತ ನಗಾಡ್ತಾ ಇರ್ತಾಳೆ. ಹಾಗೆ ಒಂದು ವೇಳೆ ಡಾಕ್ಟ್ರ್ ಹತ್ರ ಶಂಕರವರು ಕೇಳಕ್ಕೆ ಹೋದರೂ ಸಹ ಖಂಡಿತ ಯಾರು DC ವಿರುದ್ಧ ಸಾಕ್ಷಿ ಹೇಳಲ್ಲ, ನಾನು ಆಗಲೇ ಹೇಳ್ದಂಗೆ ಖಂಡಿತ ನನ್ನ ಐಡಿಯಾ ವರ್ಕ್ ಆಗುತ್ತೆ, ಅವ್ರಿಗಿನ್ನೂ ಕನ್ಫ್ಯೂಸ್ ಆಗೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಅಪ್ಪ ಮಗಳು ಒಂದಾಗಕ್ಕೆ ನಾನು ಬಿಡಲ್ಲ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾಳೆ. ಹಾಗೆ ಖಂಡಿತ ಶಂಕರವ್ರಿಗಂತೂ ಸತ್ಯ ಗೊತ್ತಾಗಲ್ಲ, ಏಕೆಂದರೆ ನಂದು ಸುಳ್ಳಿಂದು ಪವರು ಅಷ್ಟೊಂಥರ ಇದೆ, ಸುಳ್ಳಿನ ಮುಂದೆ ಸತ್ಯ ಯಾವತ್ತೂ ಗೆಲ್ಲೋಕ್ಕಾಗಲ್ಲ, ಗೆಲ್ಲೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗೌರಿ ಮಾತಾಡ್ಬಿಟ್ಟು ಫೋನ್ ಕಟ್ ಮಾಡ್ತಿರ್ಬೇಕಾದ್ರೆ ಹೇಳಿ ಶಂಕರವ್ರೆ ಅಂತ ಕೇಳ್ತಾ ಇರ್ತಾಳೆ. ಅದೆಲ್ಲ ಇರಲಿ, ನೀವು ಯಾರ ಜೊತೆ ಮಾತಾಡ್ತಿದ್ರಿ, ಈ ಮಕ್ಕಳು ಯಾರು ಅಂತ ಅಂದಾಗ, ಓ ಇದ್ದ ನಾನು ತಮಿಳ್ನಾಡಿನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ 4 ಮಕ್ಕಳು ತೊಟ್ಟಿಯಲ್ಲಿ ಬಿದ್ದಿದ್ವಿ, ಅದನ್ನು ನೋಡಿ ನನಗೆ ತುಂಬ ಅಂದರೆ ತುಂಬ ಕಣ್ಣೀರು ಬಂತು, ಏಕೆಂದರೆ ಪ್ರಪಂಚದಲ್ಲಿ ಅನಾಥರಾಗಿ ಹುಟ್ಟೋದೇ ತಪ್ಪು, ಏಕೆಂದರೆ ಮಕ್ಕಳದ್ದೇನೂ ತಪ್ಪಿಲ್ಲ ಅಂಥದ್ರಲ್ಲಿ ಎತ್ತು ತಂದೆ ತಾಯಿ ಬಿಟ್ಟೋಗಿರ್ತಾರೆ, ಅದನ್ನು ನೋಡಿ ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗಲಿಲ್ಲ. ಅವತ್ತೇ ನಾನು ಡಿಸೈಡ್ ಮಾಡಿ ಒಂದು ಟ್ರಸ್ಟ್ನ ಓಪನ್ ಮಾಡಿದೆ, ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ, ಊಟದ ವ್ಯವಸ್ಥೆ ಎಲ್ಲನೂ ಸಹ ನಾನು ಮಾಡಿಕೊಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ತುಂಬ ನೋವಿಂದ ತನ್ನ ಹೆಂಡತಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಇಲ್ಲಿ ಮಾತ್ರ ಅಲ್ಲ, ನಾನು ಎಲ್ಲೆಲ್ಲೂ ಟ್ರಾನ್ಸ್ಫರ್ ಆಗಿ ಹೋಗಿರ್ತೀನಿ, ಅಲ್ಲೆಲ್ಲ ಅನಾಥ ಮಕ್ಕಳಿಗೆ ನಾನು ಆಶ್ರಯ ಕೊಟ್ಟಿದ್ದೀನಿ, ಅಂತೂ ಇಂತೂ ನನ್ನ ಕೈಲಾಗಿ ಸಹಾಯನ ಅವ್ರಿಗೆ ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ. ಹಾಗೆ ಇವಾಗ ಫೋನ್ ಮಾಡಿ ಬಂದಿದ್ದು ಅದೇನೇ, ಒಂದು ಫೋನ್ ಕಾಲ್ ಬಂತಲ್ಲ, ಯಾರೋ ಪಾಪಿಗಳು ಮಗುನ ಪಾರ್ಕಲ್ಲಿ ಬಿಟ್ಟು ಹೋಗಿದ್ದಾರೆ, ಜ್ವರ ಬೇರೆ ಬಂತಂತೆ, ಎಷ್ಟು ಹೊತ್ತಿಂದ ಪಾರ್ಕಲ್ಲಿತ್ತೋ ಗೊತ್ತಿಲ್ಲ, ಅದಕ್ಕೆ ಯಾರಾದರೂ ಪೇರೆಂಟ್ಸು ಫ್ಯಾಮಿಲಿ ಮೆಂಬರ್ಸ್ ಬಂದರೆ ಕೊಡಿ, ಇಲ್ಲ ಅಂತಂದರೆ ನಮ್ಮ ಆಶ್ರಮದಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳಿದೆ. ಸರಿ ಆಯಿತು, ನಾನು ಮಲಗ್ತೀನಿ, ಟೈಮ್ ಆಯಿತು ಅಂತ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರ್ತಾಳೆ. ಏನೋ ಹೇಳೋಕ್ಕೆ ಅಂತ ಬಂದರೆ ನಾನು ಫೋನಲ್ಲಿ ಬ್ಯುಸಿ ಆದೆ, ಅದೇನು ಹೇಳಿ ಅಂತಂದಾಗ, ಏನಿಲ್ಲ ಬಿಡಿ, ನೀವು ಹೋಗಿ ಮಲ್ಕೊಳ್ಳಿ, ನೀವು ಮಕ್ಕಳು ಸಾಕೋಕ್ಕೆ ತುಂಬ ಅಂದರೆ ತುಂಬಾ ಶಾನೆ ಕಷ್ಟಪಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ.
ಸರಿ ಆಯಿತು ಮಲ್ಕೋ ಹೋಗಿ ಅಂತ ಅಂದಾಗ ಈ ಕಡೆ ಮಲ್ಗೋಕೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಬ್ಯಾಡ್ ಬಾಯ್ ಬನ್ನಿ ಮಲ್ಗೋಣ ಅಂತ ಭುವಿ ಕರಿತಿರ್ಬೇಕಾದ್ರೆ ಬಂದೆ ಅಂತ ಅವನು ಮಲಗ್ತಾನೆ. ಬೆಳಗಾದ ತಕ್ಷಣ ಈ ಕಡೆ ಕಳ್ಬಟ್ಟಿ ಸಾರಾಯಿನ ಶಿವರುದ್ರಪ್ಪ ರುದ್ರ ಮಾಡ್ತಿರ್ಬೇಕಾದ್ರೆ ಗಂಗಾ ಕಾಲ್ ಮಾಡ್ತಾ ಇರ್ತಾಳೆ. ನಾವೇನು ಅನ್ಕೊಂಡಿದ್ದೀವಿ ಅದೆಲ್ಲ ಸಕ್ಸಸ್ ಆಗಿದೆ, ಎಲ್ಲ ಕಡೆ ಶಂಕರವ್ರ ಫೋಟೋನ ಕ್ಲಿಕ್ ಮಾಡಿದ್ದೀನಿ, ಹಾಗೆ ಎಲ್ಲಿಗೆ ತಲುಪಿಸ್ಬೇಕೋ ಅದನ್ನು ತಲುಪಿಸಿದ್ದೀನಿ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಈ ಕಳ್ಬಟ್ಟಿ ವ್ಯವಹಾರಕ್ಕೆ ಮೇಯ್ನು ಸಿಂಡಿಕೇಟೇ ಶಂಕರವರು, ಆ ರೀತಿ ಮಾಡಿದ್ದೀನಿ, ನಾವು ಕೊಡೋ ಸಾಕ್ಷಿನ ಈ ಕಡೆ ಕೋರ್ಟ್ ನಂಬಿದ್ರೆ ಗ್ಯಾರಂಟಿ ಜೈಲಿಗೆ ಹೋಗೋದು ಖಂಡಿತ ಅಂತ ಹೇಳ್ತಾ ಇರ್ತಾಳೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನಾವು ಅನ್ಕೊಂಡಂಗೆಲ್ಲ ಆಗ್ತಾ ಇದೆ ನೋಡು, ತುಂಬ ಖುಷಿ ಆಗ್ತಿದೆ ಅಂತ ಅಂದಾಗ ಆ ನನ್ನ ಮಗ ತುಂಬ ಮೆರಿತಿದ್ದ, ಮೆರಳಿ ಮೆರಳಿ ಅಂತ ಅಂದಾಗ ಇನ್ನೆಲ್ಲಿ ಮೆರಿತಾನೆ, ಏನಾದರೂ ಜೈಲಲ್ಲಿ ಕೂತ್ಕೊಂಡು ಮುದ್ದೆ ಮುರಿತಾನೆ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಅದ್ರಲ್ಲೂ ನಮ್ಮ ಗಂಗಾ ಮೇಡಮ್ ಹೇಳಿದ್ಮೇಲೆ ನಾವು ಸುಮ್ಮನೆ ಬಿಟ್ಬಿಡ್ತೀವ, ಏನು ಮಾಡ್ಬೇಕು ಅದೆಲ್ಲ ಮಾಡ್ತೀವಿ ಅಂತ ಅಂದಾಗ ಅದಾಗಬೇಕಂತಲೇ ತಾನೇ ನಾನು ಐಡಿಯಾ ಕೊಟ್ಟಿದ್ದು ಅಂತ ಹೇಳ್ಕೊಂಡು ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ಇನ್ಮೇಲೆ ಲಂಗು ಲಗಾಮ್ ಇಲ್ದಲೆ ನಾವು ಕುಣಿಬೋದಲ್ವಾ, ನಮ್ಮನ್ನು ಯಾರು ಹುಡ್ಕೊಂಡು ಬರಲ್ಲ ಅಲ್ವಾ ಅಂತ ಅನ್ಬೇಕಾದ್ರೆ ನೋ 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 ಯಾರೂ ಬರಲ್ಲ, ನಿಮ್ಮ ವಿರುದ್ಧ ಇರೋ ಸಾಕ್ಷಿಗಳನ್ನೆಲ್ಲ ಶಂಕರವ್ರ ಕೈಲೇ ಸುಟ್ಟಾಕಿದ್ದೀನಿ ಅಂತ ಅಂದಾಗ ಶಿವರುದ್ರಪ್ಪಕ್ಕೂ ರುದ್ರನಿಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಶಂಕರವರೇ ಸಿಂಡಿಕೇಟ್ಗೆ ಎಡ್ಡು ಅನ್ನೋದಕ್ಕೆ ನಾನು ಸಾಕ್ಷಿನೂ ಸಹ ಅವ್ರ ಕೈಲೇ ರೆಡಿ ಮಾಡಿದ್ದೀನಿ, ಈಗ ಫೈಲೆಲ್ಲನೂ ಸಹ ಗೌರಿ ಮಿನಿಸ್ಟರ್ಗೆ ತಲುಪಿಸ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಮಾಡಿ ಮೇಡಮರೇ, ನೀವೇನೇನು ಮಾಡ್ತೀರ ಎಲ್ಲ ಮಾಡಿ, ಒಟ್ಟಾರೆ ಗೌರಿ ಶಂಕರ ನರಳಬೇಕು, ಬೆಳಗ್ಗೆದ್ರ ನರಳ್ತಾ ಇರಬೇಕು, ಆ ರೀತಿ ನಾವು ನೋಡಬೇಕು ಅಂತ ಅನ್ಬೇಕಾದ್ರೆ ನಾನೇನು ಮಾಡ್ಬೇಕು ಅದನ್ನು ಗೊತ್ತು, ನಾನೇ ಒಂದು ಹೊಸ ಸಾಕ್ಷಿನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇದೇ ಖುಷಿಗೆ ಪಾರ್ಟಿ ಮಾಡೋಣ ಅಂತ ಅಂದಾಗ ಮಾಡಿ ಮಾಡಿ ನೀವು ಮಾಡಿ, ಆದರೆ ಪಾರ್ಟಿ ಮಾಡ್ಕೊಂಡು ಮೈ ಬರಿಬೇಡಿ, ಏನಾದ್ರು ಇದ್ರೆ ನನಗೆ ಅಪ್ಡೇಟ್ ಮಾಡಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.